ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯದ ಪ್ರಕಾರ 2025 ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರ ವೃತ್ತಿ, ವೈಯಕ್ತಿಕ, ಆರ್ಥಿಕ ಸ್ಥಿತಿ, ಕೌಟುಂಬಿಕ ಜೀವನ ಹಾಗೂ ಪ್ರೀತಿಯ ಜೀವನ ಹೇಗಿರಲಿದೆ, ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಮೇಷರಾಶಿಯವರಿಗೆ 2025 ಫೆಬ್ರವರಿ ತಿಂಗಳು ಹೇಗಿರಲಿದೆ ಎನ್ನುವುದರ ರಾಶಿಫಲ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೇಷ ರಾಶಿ ಫೆಬ್ರವರಿ ತಿಂಗಳ ಭವಿಷ್ಯ. ಮೇಷರಾಶಿಯವರಿಗೆ ಗ್ರಹ ಸ್ಥಿತಿಗಳು ಬಹಳ ಉತ್ತಮವಾಗಿ ಕಾಣುತ್ತಿದೆ. ಎಷ್ಟು ಉತ್ತಮ ಅಂದರೆ, ಒಂದು ಕಡೆ ಶನಿ ಲಾಭಸ್ಥಾನ, ಇನ್ನೊಂದು ಕಡೆ ಗುರುಬಲ ಬದಲಾವಣೆಗಳು. ಪ್ರಕೃತಿಯ ಧರ್ಮ ನೋಡಿ ಈ ತಿಂಗಳು ಅಂದರೆ ಫೆಬ್ರವರಿ ತಿಂಗಳು 11ನೇ ತಾರೀಕು ಬುಧ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಮೇಷರಾಶಿಗೆ ತೃತೀಯಾಧಿಪತಿ ಹಾಗೂ ಋಣ ಶತ್ರು ಸ್ಥಾನಕ್ಕೆ ಅಧಿಪತಿಯಾದಂತಹ ಬುಧ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ತೃತೀಯ ಸ್ಥಾನ ಅಂದರೆ ಧೈರ್ಯ, ಅಂದರೆ ಧೈರ್ಯ ಹೆಚ್ಚಾಗುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ತುಂಬ ಧೈರ್ಯ ಇರುತ್ತದೆ. ನಾನು ಮಾಡ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಎನ್ನುವಂತಹ ಸಾಧನೆಯ ಮಾತುಗಳು ಹೆಚ್ಚಾಗಿ ಕಾಣುತ್ತದೆ. ಇದು ಒಂದಾದರೆ, ಎರಡನೆಯದು ಋಣ, ರೋಗ, ಶತ್ರುಸ್ಥಾನ. ಋಣ ಅಂದರೆ ಸಾಲ ಅಂತ ಹೇಳ್ತೀವಿ. ರೋಗ ಅಂತಂದರೆ ನಮ್ಮ ಆರೋಗ್ಯದಲ್ಲಿ ಬರುವಂತಹ ತೊಂದರೆಗಳು, ಇನ್ನು ಶತ್ರುಗಳು ಉತ್ಪತ್ತಿಯಾಗುವಂತಹದ್ದು. ಈ ಮೂರು ಸ್ಥಾನಕ್ಕೂ ಅಧಿಪತಿಯಾಗಿರ್ತಕ್ಕಂಥದ್ದು ಆರನೇ ಮನೆಯಲ್ಲಿಗೆ ಧೈರ್ಯ ನಿಮಗೆ ವೃದ್ಧಿಯಾಗುತ್ತದೆ. ಜೊತೆಗೆ ನಿಮ್ಮ ಸಾಲ ಬಾಧೆಗಳು ಕಡಿಮೆಯಾಗುತ್ತವೆ, ರೋಗ ಬಾಧೆಗಳು ಕಡಿಮೆಯಾಗುತ್ತೆ. ಶತ್ರುವಿನ ಒಂದು ದೃಷ್ಟಿ ಅಥವಾ ಶತ್ರು ದೋಷ ಅನ್ನುವಂಥದ್ದು ನಿಮಗೆ ಕಡಿಮೆಯಾಗುತ್ತದೆ. ಇದೊಂದು ಮೇಜರ್ ಪ್ಲಸ್ ಪಾಯಿಂಟ್. ಎರಡನೇ ಬದಲಾವಣೆ, 12ನೇ ತಾರೀಕು ರವಿ ಕುಂಭರಾಶಿಗೆ ಬರ್ತಾರೆ. ಸೂರ್ಯನಿಗೆ ಕುಂಭರಾಶಿಗೆ ಬಂದಾಗ ಶತ್ರು ಸ್ಥಾನ ಆದರೂ ಮೇಷರಾಶಿಯವರಿಗೆ 11ನೇ ಮನೆ ಲಾಭಸ್ಥಾನ. ಅಂದರೆ ರಾಶಿಯಿಂದ 5ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಸೂರ್ಯ ಲಾಭಸ್ಥಾನಕ್ಕೆ ಬಂದಾಗ ನಾವು ಯಾಕೆ ನೆಗೆಟಿವ್ ತಗೊಳ್ಬೇಕು, ಪಾಸಿಟಿವ್ ಆಗಿ ತಗೊಳ್ಳೋಣ. ಸೂರ್ಯ ನಿಮಗೆ ಪೂರ್ವ ಪುಣ್ಯಕ್ಕೂ ನಿಮ್ಮ ಸಂತಾನಕ್ಕೂ ಅಧಿಪತಿ. ಹಾಗಾಗಿ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಮೇಷರಾಶಿಯವರಿಗೆ ಈ ಒಂದು ಮಾಸ ಅತ್ಯಂತ ಶುಭ ಮಾಸ. ಹಾಗೆ ಪೂರ್ವ ಪುಣ್ಯಸ್ಥಾನ ಚೆನ್ನಾಗಿರುವುದರಿಂದ ಭೂಮಿ ಖರೀದಿ ಅಥವಾ ಮನೆ ಕಟ್ಟುವಂತಹ ವಿಚಾರ ಇತ್ಯಾದಿಗಳಲ್ಲಿ ಅನುಕೂಲವಾಗುವಂತಹ ಸಂದರ್ಭಗಳು ಹೆಚ್ಚು ಕಾಣುತ್ತಿದೆ. ಹಾಗಾಗಿ ಮೇಷರಾಶಿಯವರಿಗೆ ಸೂರ್ಯ ದೋಷ ಇದೆ ಅಂತ ಹೇಳಲಿಕ್ಕಾಗಲ್ಲ, ಪಾಸಿಟಿವ್ ಆಗಿ ತಗೊಳ್ಬೇಕಾಗುತ್ತದೆ. ಇನ್ನೊಂದು ಬದಲಾವಣೆ 27ನೇ ತಾರೀಕು ಆಗುತ್ತದೆ. ಅದಾದಮೇಲೆ ಇನ್ನೊಂದು 2 ದಿನ ಇರುತ್ತೆ. ಹಾಗಾಗಿ ಆ ಬದಲಾವಣೆ ಹೆಚ್ಚು ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. 2 ಮೇಜರ್ ಬದಲಾವಣೆಗಳನ್ನು ಕಾಣಬಹುದು. ಇನ್ನು ಫೆಬ್ರವರಿ ತಿಂಗಳಲ್ಲಿ ಸೂರ್ಯ ಜಯಂತಿ ಅಂತ ಬರುತ್ತದೆ. 4ನೇ ತಾರೀಕು ಸೂರ್ಯ ಜಯಂತಿ ಅಂದರೆ ಯಾರ್ಯಾರಿಗೆ ಆರೋಗ್ಯದಲ್ಲಿ ತೊಂದರೆ ಇದೆಯೋ ಆರೋಗ್ಯ ಹೆಚ್ಚು ಚೆನ್ನಾಗಿರಬೇಕು ಅಂತ ಬಯಸುವಂತಹ ವ್ಯಕ್ತಿಗಳು 4ನೇ ತಾರೀಕು ಫೆಬ್ರವರಿ 4ನೇ ತಾರೀಕು ಸೂರ್ಯ ನಮಸ್ಕಾರ, ಸೂರ್ಯೋಪಾಯ ಉಪಾಸನೆ, ಸೂರ್ಯ ಪ್ರಾರ್ಥನೆ, ಸೂರ್ಯನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ನವಗ್ರಹಗಳಲ್ಲಿ ಸೂರ್ಯನಿಗೆ ಅರ್ಚನೆ, ಅಭಿಷೇಕ ಇತ್ಯಾದಿಗಳನ್ನು ಮಾಡುವಂಥದ್ದು. ಎಲ್ಲಾದರೂ ಸೂರ್ಯನಿಗೆ ಸಂಬಂಧಪಟ್ಟಂತಹ ಆರುಣ ಹೋಮಗಳು ಆಗ್ತಿದ್ರೆ ಆ ಹೋಮಕ್ಕೆ ಪಾಲ್ಗೊಂಡು ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ತಕ್ಕಂಥದ್ದು ಉತ್ತಮ. ಇದು ಒಂದು ವಿಶೇಷ. ಅಂದರೆ ಎರಡನೆಯದು ಮಹಾಶಿವರಾತ್ರಿ. ವರ್ಷದಲ್ಲೇ ಈಶ್ವರನನ್ನು ಆರಾಧನೆ ಮಾಡುವಂತಹ ಅತ್ಯಂತ ಪುಣ್ಯ ಹಾಗೂ ಪವಿತ್ರ ಪರ್ವಕಾಲ ಅಂತಂದರೆ ಅದು ಶಿವರಾತ್ರಿ. ಮಹಾಶಿವರಾತ್ರಿ 26ನೇ ತಾರೀಕು ಫೆಬ್ರವರಿ ತಿಂಗಳು ಮಹಾಶಿವರಾತ್ರಿ ಇದೆ. ಅವತ್ತಿನ ದಿನ ಶಿವನ ಆರಾಧನೆ, ಅವತ್ತೇ ಶನಿಗೆ ಸಂಬಂಧಪಟ್ಟಂತಹ ಜಯಂತಿ ಇದೆ. ಅಂದರೆ ಶನಿ ಜಯಂತಿ ಅಂತ ಹೇಳ್ತೀವಿ. ಶಿವಾರಾಧನೆ, ಶನಿ ಆರಾಧನೆ ಎರಡನ್ನೂ ಕೂಡ 26ನೇ ತಾರೀಕು ಮಾಡುವಂಥದ್ದು ಬಹಳ ವಿಶೇಷ. ಇದು ಈ ತಿಂಗಳ ವಿಶೇಷಗಳಾದರೆ ಬುಧನ ಬಗ್ಗೆ ಹಾಗೂ ರವಿಯ ಬಗ್ಗೆ ತಿಳ್ಕೊಂಡ್ವಿ. ರಾಶಿಯಿಂದ ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಎರಡನೇ ಮನೆಯನ್ನು ಕುಟುಂಬ ಸ್ಥಾನ, ಧನಸ್ಥಾನ, ವಾಕ್ಸ್ಥಾನ, ವಿದ್ಯಾಸ್ಥಾನ, ಹಾಗೆ ಏಳನೇ ಮನೆಯನ್ನು ವಿವಾಹ ಸ್ಥಾನ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಸ್ಥಾನ ಅಂತ ಕರಿತೀವಿ. ಈ ತಿಂಗಳು ವಿವಾಹಕ್ಕೆ ಪ್ರಯತ್ನಗಳು ನಿಮಗೆ ಸಫಲವಾಗುತ್ತವೆ, ಜಯ ಆಗುತ್ತೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಅನುಕೂಲವಾಗುತ್ತದೆ, ಕುಟುಂಬದಲ್ಲಿ ವೃದ್ಧಿಯಾಗುತ್ತದೆ, ಧನಾಗಮನ ಆಗುತ್ತೆ, ನಿಮ್ಮ ಮಾತಿಗೆ ವ್ಯಾಲ್ಯೂಸ್ ಉತ್ಪತ್ತಿಯಾಗುತ್ತದೆ. ಹಾಗೆ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಸಮಯ ಅಂತ ಹೇಳ್ಬೋದು. ಇಷ್ಟೊಂದು ಅತ್ಯಂತ ಶುಭ ಸಮಯ ಮೇಷರಾಶಿಗೆ ಹೇಳ್ತಾ ಇದ್ದೀವಿ. ಕೇವಲ 2 ತಿಂಗಳು, ಅದಾದಮೇಲೆ ನಿಮಗೆ ಸಾಡೆ ಸಾತಿ ಶುರುವಾಗುತ್ತದೆ. ಹಾಗಾಗಿ ಈ ತಿಂಗಳೆಲ್ಲ ನೀವು ಯುಟಿಲೈಸ್ ಮಾಡ್ಕೋಬೇಕು. ಯಾವಾಗ ಶುಕ್ರನು ಬಲಿಷ್ಠನಾಗಿದ್ದಾನೋ, ಉಚ್ಚ ಸ್ಥಾನದಲ್ಲಿದ್ದಾನೋ, ಈ ಎಲ್ಲ ಫಲಗಳು ನಿಮಗೆ ಸಿಗ್ತಾ ಬರುತ್ತದೆ. ಇನ್ನು ರಾಶಿಯಿಂದ 9 ಮತ್ತು 12ನೇ ಮನೆ ಅಧಿಪತಿ ಗುರು ಅಂತೂ ತುಂಬ ಚೆನ್ನಾಗಿದ್ದಾನೆ. ಗುರುಬಲ ಇದೆ. ಇನ್ನು 4 ತಿಂಗಳು ಗುರುಬಲ ಇರುತ್ತದೆ. ಹಾಗಾಗಿ ಗುರುಬಲನೂ ಇದ್ದು, ಶನಿ ಬಲನೂ ಇದ್ದು, ಶುಕ್ರ ಬಲನೂ ಇದ್ದು, ಬುಧನ ಬಲನೂ ಇದ್ದು, ಸೂರ್ಯನ ಬಲನೂ ಇದ್ದು, ಇಷ್ಟು ಬಲಗಳು ಇದ್ದಾಗ ಆ ಬಲವನ್ನು ಉಪಯೋಗಿಸಿಕೊಂಡ್ರೆ ಖಂಡಿತವಾಗಿಯೂ ಯಥೇಚ್ಛವಾದಂತಹ ಫಲಗಳನ್ನು ಪಡೆಯುವಂತಹ ಯೋಗ್ಯತೆ, ಭಾಗ್ಯತೆ, ಯೋಗಗಳು ನಿಮಗೆ ವೃದ್ಧಿಯಾಗ್ತಾ ಹೋಗುತ್ತೆ. ಅದರಲ್ಲಿ ಸಂದೇಹವೇ ಬೇಡ, ಭಯಪಡುವ ಅವಶ್ಯಕತೆಯೂ ಇಲ್ಲ. ಇನ್ನು ರಾಶ್ಯಾಧಿಪತಿ ಮಾತ್ರ ಚೆನ್ನಾಗಿಲ್ಲ. ರಾಶ್ಯಾಧಿಪತಿ ಕುಜ ಹಾಗೂ ಅಷ್ಟಮಾಧಿಪತಿ ಕುಜ ಆಗಿರುವಂಥದ್ದು. ಮೂರನೇ ಮನೆಯಲ್ಲಿ ಶತ್ರು ಸ್ಥಾನದಲ್ಲಿದ್ದಾರೆ. ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಿಗೆ, ಈ ರೈತರಿಗೆ ಸ್ವಲ್ಪ ಸಣ್ಣ ಪುಟ್ಟ, ಪೊಲೀಸರಿಗೆ ಆಗಬಹುದು, ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳು ಬರುವಂತಹದ್ದು.
ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, ಉದ್ಯೋಗದಲ್ಲಿ ಸ್ವಲ್ಪ ಕಿರುಕುಳ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಸಾಧ್ಯವಾದಷ್ಟು ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು ಈ ಒಂದು ತಿಂಗಳಲ್ಲಿ ತುಂಬ ಉತ್ತಮ. ಪ್ರತಿನಿತ್ಯ ನರಸಿಂಹಸ್ವಾಮಿ ಸ್ತೋತ್ರಗಳನ್ನು ಕೇಳಿ, ನರಸಿಂಹಸ್ವಾಮಿ ಅಷ್ಟೋತ್ತರವನ್ನು ಕೇಳಿ. ಅದರಿಂದ ಏನಾಗುತ್ತದೆ? ಕುಜ ಶಾಂತನಾಗುತ್ತಾನೆ, ಕುಜನಿಂದ ಅನುಗ್ರಹ ಸಿಗುತ್ತದೆ. ಭಯಪಡುವ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ಇನ್ನು ಗ್ರಹ ಸ್ಥಿತಿಗಳು ಬದಲಾವಣೆ ಕುರಿತಾಗಿ ಸುಮಾರು ವಿಷಯಗಳನ್ನು ಹೇಳ್ತೀನಿ. ಶನಿ ಕೂಡ ನೋಡಿ ಲಾಭ ಸ್ಥಾನದಲ್ಲಿದ್ದಾರೆ. ಅಂದರೆ ಉದ್ಯೋಗದಲ್ಲಿ ತೊಂದರೆ ಇಲ್ಲ, ವಿದ್ಯಾಭ್ಯಾಸಕ್ಕಂತೂ ತೊಂದರೆ ಇಲ್ಲವೇ ಇಲ್ಲ, ಉದ್ಯೋಗಕ್ಕಂತೂ ಯಾವುದೇ ಸಮಸ್ಯೆ ಇಲ್ಲ. ಈ ತಿಂಗಳು ನಿಮಗೆ ವ್ಯಾಪಾರದಲ್ಲೂ ಅಭಿವೃದ್ಧಿಯಾಗುತ್ತದೆ, ಆರೋಗ್ಯದಲ್ಲೂ ವೃದ್ಧಿ, ಶತ್ರುಗಳ ದೋಷ ನಿವಾರಣೆ, ವಿದೇಶಿ ಪ್ರಯಾಣ, ವಿದೇಶಿ ವಿದ್ಯಾಭ್ಯಾಸ, ಉದ್ಯೋಗವೂ ಕೂಡ ನಿಮಗೆ ತುಂಬ ಚೆನ್ನಾಗಿರುತ್ತದೆ. ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾವು ನೋಡೋದಾದರೆ ಯಾವ ಥರ ಇದೆ ವೃತ್ತಿ ಹಾಗೂ ಉದ್ಯೋಗಗಳಲ್ಲಿ ತುಂಬ ಅನುಕೂಲಗಳು, ಜಾಸ್ತಿ ಸಮಸ್ಯೆಗಳು ಉತ್ಪತ್ತಿಯಾದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಂಡು ಬಿಡ್ತೀರಾ. ಯಾವುದೇ ಸಮಸ್ಯೆಗಳು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ತೊಂದರೆಗಳನ್ನು ಉತ್ಪತ್ತಿ ಮಾಡುವುದಿಲ್ಲ. ಜೊತೆಗೆ ಒಡಹುಟ್ಟಿದವರು ಅಂದರೆ ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ಸಹಕಾರ ನಿಮಗೆ ಈ ತಿಂಗಳು ಹೆಚ್ಚು ಸಿಗುತ್ತದೆ. ತಂದೆ ತಾಯಿ ಜೊತೆ ಒಳ್ಳೆಯ ಪ್ರೀತಿ ವಾತ್ಸಲ್ಯ ಅಭಿವೃದ್ಧಿಯಾಗುತ್ತದೆ. ಕೆಲಸದಲ್ಲಿ ಒತ್ತಡ ಇದ್ದರೂ ಕೂಡ ಕೆಲಸದಲ್ಲಿ ಪರಿಪೂರ್ಣವಾದಂತಹ ಸಾಧನೆಯನ್ನು ಮಾಡ್ತೀರಾ. ಅದರಲ್ಲಿ ಭಯಪಡುವ ಅವಶ್ಯಕತೆ ಇಲ್ಲ. ಒಳ್ಳೆ ಮನಸ್ಸುಳ್ಳವರು ಆಗ್ತೀರಾ, ಒಳ್ಳೆ ಶರೀರ ಗಟ್ಟಿ ಇರ್ತಕ್ಕಂಥವರಾಗ್ತೀರಾ. ಈ ಒಂದು ತಿಂಗಳಲ್ಲಿ ಯಾವುದೇ ಸಮಸ್ಯೆಗಳು ಬರದೆ ಎಲ್ಲವನ್ನೂ ಕೂಡ ಬ್ಯಾಲೆನ್ಸ್ ಮಾಡಿಕೊಳ್ಳುವಂತಹ ಶಕ್ತಿ ನಿಮಗೆ ಭಗವಂತ ಕೊಟ್ಟಿದ್ದಾನೆ. ಜೊತೆಗೆ ಮಂಗಳ ಕಾರ್ಯಗಳು, ಮಂಗಳ ಕಾರ್ಯ ಅಂದರೆ ಶುಭ ಕಾರ್ಯ, ಮನೆಯಲ್ಲಿ ನಡೆಯುವಂತಹ ಎಲ್ಲ ತರಹದ ಲಕ್ಷಣಗಳು, ಎಲ್ಲ ಥರದ ಪಾಸಿಟಿವ್ಸ್ ಹೆಚ್ಚಾಗಿ ಕಾಣ್ತಾ ಇದೆ. ಅದರ ಜೊತೆಗೆ ಭೇದ ಭಾವಗಳನ್ನು ದೂರ ಮಾಡ್ತೀರಾ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಪಾಲ್ಗೊಳ್ತೀರಾ. ಸ್ವಲ್ಪ ಖರ್ಚು ಬರುತ್ತದೆ. ಈ ತಿಂಗಳು ನಿಮಗೆ ಒಂದು ಮೊಬೈಲ್ ತಗೊಳ್ಳೋದು, ಏನಾದರೂ ಒಂದು ಬಟ್ಟೆ ತಗೊಳ್ಳೋದು ಅಥವಾ ವೆಹಿಕಲ್ ತಗೊಳ್ಳೋದು, ಈ ಥರದ್ದು ಏನಾದರೂ ಖರ್ಚು ಬರುತ್ತೆ. ಆ ಖರ್ಚು ಬಂದರೂ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು ಒಳ್ಳೆಯದು. ಭೂಮಿ ಅಥವಾ ಆಸ್ತಿ ಖರೀದಿ ವಿಚಾರದಲ್ಲಿ ತೊಂದರೆ ಆದರೆ ಮನೆ ಕಟ್ಟುವಂತಹ ವಿಚಾರ ಅಥವಾ ಮನೆ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಎಚ್ಚರಿಕೆ ವಿಚಾರದಲ್ಲಿ ಹುಷಾರಾಗಿರಬೇಕು. ಸ್ವಲ್ಪ ಕಲಹಗಳು ಬರುವಂತಹ ಸಾಧ್ಯತೆ, ಅಂದರೆ ಜಗಳ ಅಂತ ಹೇಳ್ತೀವಲ್ಲ, ಸ್ವಲ್ಪ ಜಗಳಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ, ಕೋಪ ಜಾಸ್ತಿ ಮಾಡ್ಕೋಬೇಡಿ. ಇನ್ನು ಅದೇ ಆಕಸ್ಮಿಕ ಕೋಪ ಹೇಳ್ತೀವಲ್ಲ, ಆಕಸ್ಮಿಕ ಕೋಪ ನಿಮಗೆ ಜಾಸ್ತಿ ಬರುತ್ತದೆ ಈ ತಿಂಗಳಲ್ಲಿ. ಅದನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡಬೇಕು. ಸ್ನೇಹಿತರ ಸಹಾಯವೂ ಸಿಗುತ್ತದೆ. ಕೆಲವೊಂದಿಷ್ಟು ದಾರಿಗಳು ನಿಮಗೆ ಬದಲಾವಣೆಯಾಗುತ್ತೆ. ಕೆಲವೊಂದು ಅನುಕೂಲಗಳು ನಿಮಗೆ ಈ ತಿಂಗಳು ಪ್ರಾಪ್ತಿಯಾಗುತ್ತದೆ. ಒಟ್ಟಾರೆ ಪಾಸಿಟಿವನ್ನು ಹೆಚ್ಚಾಗಿ ನೋಡಬಹುದು. ಕುಜನಿಂದ ಮಾತ್ರ ನೆಗೆಟಿವ್ ಇದೆ, ಅದು ಬಿಟ್ಟರೆ ಏನು ತೊಂದರೆ ಇಲ್ಲ.
ಶನಿ ಆರಾಧನೆ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತಂದರೆ ಸಾಡೆ ಸಾತಿ ಬಂದು ಬಿಡುತ್ತದೆ. ಮಾರ್ಚ್ 29ನೇ ತಾರೀಕಿಂದ ಸಾಡೆ ಸಾತಿ ಬರುತ್ತದೆ. ಅಂದರೆ ಫೆಬ್ರವರಿ ತಿಂಗಳು, ಮಾರ್ಚ್ ತಿಂಗಳು ಎರಡೇ ನಿಮಗೆ ಶನಿ ಲಾಭಸ್ಥಾನ ಪ್ಲಸ್ ಗುರುಬಲ. ಅದಾದಮೇಲೆ ನಿಮಗೆ ಸಾಡೆ ಸಾತಿ ಬಂದು ಬಿಡುತ್ತೆ. ಮೇ ತಿಂಗಳಲ್ಲಿ ಗುರುಬಲನು ಹೊರಟು ಹೋಗ್ಬಿಡುತ್ತೆ. ಅಂದರೆ ಅಷ್ಟೊಂದೇನು ಉತ್ತಮವಾಗಿರುವುದಿಲ್ಲ, ಮುಂದಿನ ದಿನಗಳು ಉತ್ತಮವಾಗಿರಲ್ಲ. ಹಾಗಾಗಿ ನಾವು ಶನಿ ಶಾಂತಿಯನ್ನು ಮಾಡಬೇಕು. ಮೇಷರಾಶಿಯವರು ಶನಿ ಶಾಂತಿಯನ್ನು ಮಾರ್ಚ್ 29ನೇ ತಾರೀಕು ಖಂಡಿತ ಮಾಡ್ಕೋಬೇಕು. ವಿಶೇಷ ಏನಪ್ಪ ಅಂದರೆ ಮಾರ್ಚ್ 29ನೇ ತಾರೀಕು ಶನಿ ಶಾಂತಿಯನ್ನು ಮಾಡುವುದರಲ್ಲಿ ನಿಮ್ಮ ಮನೆ ಸುತ್ತಮುತ್ತನೂ ನಿಮ್ಮ ಊರಿನಲ್ಲೂ ಎಲ್ಲಾದರೂ ಒಂದು ಕಡೆ ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ ಶನಿ ಶಾಂತಿಯನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ನೀವು ಪಾಲ್ಗೊಳ್ಳಬಹುದು. ಅಲ್ಲಿ ಸೇವೆ ಕೊಟ್ಟು ನೀವು ಶನಿ ಶಾಂತಿಯನ್ನು ಮಾಡ್ಕೋಬೇಕು, ಮಾಡಿಕೊಳ್ಳಲೇಬೇಕು ಮೇಷರಾಶಿಯವರು. Because Sade Sati ಶುರುವಾಗ್ತಿದೆ. ನಿಮ್ಮ ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ ಏನೂ ಸಮಸ್ಯೆ ಇಲ್ಲ. ಯಾವುದಕ್ಕೂ ಒಮ್ಮೆ ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸಿಕೊಂಡು ಶನಿಯಿಂದ ಏನಾದರೂ ತೊಂದರೆ ಆಗಬಹುದಾ ಅಂತ ತಿಳ್ಕೊಳ್ಳಿ. ಅದು ಕೂಡ ಬಹಳ ಉತ್ತಮ. ಎಷ್ಟೇ ಇದ್ದರೂ ಕೂಡ ಶನಿ ಶಾಂತಿ ಮೇಷರಾಶಿಯವರು ಮಾಡ್ಕೋಬೇಕು, ಮಾಡ್ಕೊಳ್ಳಿ. ಶನೇಶ್ವರನ ಆರಾಧನೆ ಮಾಡಿ. ಶನಿ ಕೋಪಕ್ಕೆ ಪಾತ್ರರಾಗದೆ, ಶನಿ ಆಗ್ರಹಕ್ಕೆ ಪಾತ್ರರಾಗದೆ, ಶನಿ ಪ್ರೀತಿಗೆ ಪಾತ್ರರಾಗಿ, ಶನಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಈ ಫೆಬ್ರವರಿ ತಿಂಗಳಲ್ಲಿ ಮಹಾಶಿವರಾತ್ರಿಯ ಶಿವಾರಾಧನೆ ಜೊತೆಗೆ ನರಸಿಂಹಸ್ವಾಮಿಯ ಸ್ತೋತ್ರವನ್ನು ಕೇಳುವುದರಿಂದ ಬರಬಹುದಾದಂತಹ ಸಮಸ್ಯೆಗಳು ಕೂಡ ದೂರವಾಗಿ ಸಂತೋಷ ಚಿತ್ತರಾದಂತಹ ಜೀವನವನ್ನು ಪಡೆಯುವುದರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಮೇಷರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.